ಹೇಗೆ ನಮ್ಮ ಅಲ್ಪಸಂಖ್ಯಾತ ಸಮಾಜದವರಿಗೆ 100 ಕೋಟಿ ಕೊಟ್ಟಿದ್ದೀರಾ, 200 ಕೋಟಿ ಕೊಟ್ಟಿದ್ದೀರಾ, ಅದೇ ತರ ಏನು ಸುಮಾರೊಂದು 35,000 ದೇವಸ್ಥಾನಗಳಿದೆ, 350 ಕೋಟಿಯನ್ನ ಕೊಡಿ. ಸಭಾಪತಿಗಳೇ, ಹೆಚ್ಚು ಸಮಯ ನಾನು ತೆಗೆದುಕೊಳ್ಳೋದಿಲ್ಲ. ನಮ್ಮ ಭಾರತಿ ಶೆಟ್ಟಿ ಮೇಡಮ್ ಅವ್ರು ಹೇಳ್ದಂಗೆ ಶ್ರೀರಾಮ ಮಂದಿರ 22ನೇ ತಾರೀಕು ಅಲ್ಲಿ ಪೂಜೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಉದ್ಘಾಟನೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಆಗಬೇಕು ಅಂತ ಹೇಳಿ ನಮ್ಮ Ramalinga Reddy ನಿರ್ಧಾರ ಮಾಡಿ ದೇವಸ್ಥಾನಗಳಲ್ಲಿ ಪೂಜೆ ಆಗ್ತಕ್ಕಂಥ ವಿಷಯಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ರು. ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಅದೇ ರೀತಿನಲ್ಲಿ ಮಾನ್ಯ Ramalinga Reddy ಅವರಿಗೆ ಮುಜರಾಯಿ ಸಚಿವರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಇವತ್ತು ಸಿ ದರ್ಜೆ ದೇವಸ್ಥಾನಗಳು, ರಾಮ ಮಂದಿರ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ, ಸದ್ಯಪ್ಪ 500 ವರ್ಷಗಳ ನಂತರ ಆಯ್ತಲ್ಲ ಅಂತ. ಅವತ್ತು ಎಷ್ಟು ಜನ ಭಾವಾವೇಶದಿಂದ ಕಣ್ಣೀರು ತೆಗ್ದಿದ್ದಾರೋ ಗೊತ್ತಿಲ್ಲ. ಅಂತ ಒಂದು ಇಡೀ ದೇಶಕ್ಕೆ ದೇಶವೇ, ಪ್ರಪಂಚಕ್ಕೆ ಪ್ರಪಂಚವೇ ಹೆಮ್ಮೆ ಪಡ್ತು. ಹಂಗೆ ಒಂದು ಮಹತ್ ಕಾರ್ಯ ಕರ್ನಾಟಕ ರಾಜ್ಯದಲ್ಲಿ ಆಗ್ಬೇಕಾಗಿದೆ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಸಿ ದರ್ಜೆ ದೇವಸ್ಥಾನಗಳು ಅಂದ್ರೆ ಅನುಕೂಲತೆಗಳು ಬಹಳಷ್ಟು ಕಡಿಮೆ ದರ್ಜೆ, ಕಡಿಮೆ ಮಟ್ಟದಲ್ಲಿರ್ತಕ್ಕಂಥ ದೇವಸ್ಥಾನಗಳು ಸ್ವಲ್ಪ ಮೇಲ್ಮಟ್ಟಕ್ಕೆ ಬರಬೇಕು, ದೇವಸ್ಥಾನಗಳು ಕಟ್ಟಡ ಆಗಬೇಕು, ಒಳ್ಳೆ ಪರಿಸರ ನಿರ್ಮಾಣ ಆಗಬೇಕು. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ ಮಾನ್ಯ Ramalinga Reddy ಅವರಿಗೆ, ನೀವೇನು 10% ನೀವು ತೆಗೆದುಕೊಳ್ತಾ ಇದ್ದೀರಿ, ಅದನ್ನ ಬಿಟ್ಬಿಡಿ. ಅದರಿಂದ ಬಹಳ ಪರಿಣಾಮ ಏನಾಗೋದಿಲ್ಲ, 100 ಕೋಟಿನೂ ಬರೋದಿಲ್ಲ, 60 ಕೋಟಿ ಬರುತ್ತೆ. ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ 60 ಕೋಟಿ ರೂಪಾಯಿ ಯಾವ ದೊಡ್ಡ ಅಮೌಂಟ್ ಕೂಡ ಅಲ್ಲ. ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ, ಅದೇ ಒಂದು ದೇವಸ್ಥಾನದಲ್ಲಿ 1 ಕೋಟಿ ಇರೋದ್ರಿಂದ ಬಹಳ ಬದಲಾವಣೆ ಆಗತ್ತೆ. ಅದೇ ಇನ್ನೊಂದು ದೇವಸ್ಥಾನದಲ್ಲಿ 10 ಕೋಟಿ ಇರೋದ್ರಿಂದ ಬಹಳಷ್ಟು ಬದಲಾವಣೆ, ಒಂದು ಸಮುದಾಯ ಭವನವನ್ನ ಮಾಡ್ತಾರೆ, ಒಂದು ಸ್ಕೂಲನ್ನ ಕಟ್ತಾರೆ, ಮತ್ತೆ ಸಾರ್ವಜನಿಕರಿಗೆ ಬಹಳ ಒಳ್ಳೆ ಕೆಲಸ ಆಗತ್ತೆ. ಅದನ್ನ ತೆಗೆದುಕೊಳ್ಳೋದು ಬೇಡ. ಅದಕ್ಕೆ ನಾನು ಮಾನ್ಯ Ramalinga Reddy ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು, ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಹೇಗೆ ನಮ್ಮ ಅಲ್ಪಸಂಖ್ಯಾತ ಸಮಾಜದವರಿಗೆ 100 ಕೋಟಿ ಕೊಟ್ಟಿದ್ದೀರಾ, 200 ಕೋಟಿ ಕೊಟ್ಟಿದ್ದೀರಾ, ಅದೇ ತರ ಏನು ಸುಮಾರೊಂದು 35,000 ದೇವಸ್ಥಾನಗಳಿದೆ, 350 ಕೋಟಿಯನ್ನ ಕೊಡಿ. ಆ ರೀತಿ ಒಂದು ಈ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. Ramalinga Reddy ಅವ್ರಿಗೆ ಖಂಡಿತ ಬಹಳ ಒಳ್ಳೆಯ ಹೆಸರು ಬರುತ್ತೆ. ಸರ್ಕಾರಕ್ಕೆ ಹೇಳಿ, ಈಗೇನು ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡೋದಕ್ಕೆ ಬರ್ತಾರೆ, ಅವತ್ತು ಹೇಳಿ 350 ಕೋಟಿ ರೂಪಾಯಿಯನ್ನ ಕೊಟ್ರೆ ಆ ದೇವಸ್ಥಾನಗಳಲ್ಲೂ ಕೂಡ ಒಂದು ಒಳ್ಳೆ ಬದಲಾವಣೆಯನ್ನ ತರಬಹುದು. ಇದು ಒಂದನೇದು. ಇನ್ನ ಎರಡನೇದು ಏನಿದೆ ಇದರಲ್ಲಿ ಈ ಏನದು ದಸ್ತಿಕ್ ಅನ್ನುವಂಥದ್ದನ್ನು ಕೂಡ ಏನಿದೆ ಅದನ್ನು ಕೂಡ ಬಹಳ ಬದಲಾವಣೆಯನ್ನ ಮಾಡಬಾರ್ದು. ಆ ಹಿನ್ನೆಲೆಯಲ್ಲಿ ನಾನು ಈ ಇಷ್ಟು ಅಂಶವನ್ನ ಹೇಳಿ, ನಾವು ಈ ರೀತಿ ಬದಲಾವಣೆಯನ್ನ ಮಾಡೋದಾದ್ರೆ ನೀವು 350 ಕೋಟಿ ಕೊಡಿ, 10% ಏನಿದೆ ಅದನ್ನ ನಾವು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ನೀವು ಅಮೆಂಡ್ಮೆಂಟ್ ಅದನ್ನ ಚೇಂಜ್ ಮಾಡೋದಾದ್ರೆ ನಾವು ಖಂಡಿತ ನಾವು ಬೆಂಬಲಿಸ್ತೇವೆ, ಇಲ್ಲ ಅಂತೇಳಿದ್ರೆ ನಾವು ವಿರೋಧಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.